ಮುಳಬಾಗಿಲು ತಾಲೂಕು ಕಚೇರಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದರೆ, ದಾಖಲೆಗಳ ಸಮೇತ ರೈತ ಸಂಘದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ನೀಡಿದರೂ ಸಹ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಜಾನುವಾರುಗಳಿಗೆ ಇಲ್ಲದೆ ಭೂಮಿ ಇಲ್ಲದ ನಿವೇಶನ ಅಂದರೆ ಭೂಮಿ ಇಲ್ಲದ ರೈತರಿಗೆ ನೀಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದರು. ಅಧಿಕಾರಿಗಳು ಭೂಗಳ್ಳರನ್ನು ಏನು ನಾವು ಮಗುವನ್ನು ತೊಟ್ಲಲ್ಲಿ ತೂಗ್ತೀವಿ ನೋಡಿ, ಆ ತೊಟ್ಲಲ್ಲಿ ಹಾಕೋ ತೂಗೋ ಥರ ಭೂಗಳ್ಳರನ್ನು ರಕ್ಷಣೆ ಮಾಡುವಂಥ ಪ್ರ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ಒಂದು ದೊಡ್ಡ ತಂಡವೇ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಾಯಿದೆ. ನಾವು ಕಿರುಮುನಿಟಿ ಇರ್ಬೋದು, ಇಲ್ಲಿ ಏನು ಹಳೆಕುಪ್ಪ ಇರ್ಬೋದು, ಮತ್ತು ಆವಣಿ ಹೋಬಳಿ ದೇವರಾಯ ಸಮುದ್ರ ಗ್ಯಾಂದೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವುದ ನೂರಾರು ಎಕರೆ ಒತ್ತುವರಿಯಾಗಿದೆ. ಆ ಒತ್ತುವರಿಯಾಗಿರುವ ಈ ಜಮೀನುಗಳನ್ನು ಬಿಡಿಸಿ ಅಂತೇಳಿ ನಾವು ಮನವಿಗಳು ಕೊಟ್ಟಿರೋದನ್ನು ನಾವಿಲ್ಲಿ ಮನವಿ ತಹಶೀಲ್ದಾರ್ ಕೊಟ್ಟರೆ ನಮ್ಮ ವಿರುದ್ಧ ಹೋಗಿ ಆ ಭೂಗಳರಿಗೆ ಹೇಳ್ತಾರೆ, ಏ ನೋಡಪ್ಪ ನಾರಾಯಣಗೌಡರು ಅವ್ರ ತಂಡದವ್ರು ಬಂದು ನಿಮ್ಮ ವಿರುದ್ಧ ಅಲ್ಲಿ ಮೇಡಮ್ ಅವ್ರಿಗೆ ನಿಮಗೆ ಏನು ದೂರು ಕೊಡ್ತಾ ಇದ್ದಾರೆ ಅಂತೇಳಿ. ಇದು ಯಾವ ಮಟ್ಟಕ್ಕಿದೆ ಹೇಳಿ? ಸರ್ಕಾರದ ಸಂಬಳ ಪಡೆದು ಸರ್ಕಾರ ಆಸ್ತಿಗಳನ್ನು ಉಳಿಸಬೇಕಾದಂತಹ ಕಂದಾಯ ಸರ್ವೆ ಅಧಿಕಾರಿಗಳು ಹಾದಿ ತಪ್ಪೋದರೆ ಇನ್ನು ಸರ್ಕಾರಿ ಆಸ್ತಿಗಳನ್ನು ಉಳಿಸೋದು ಯಾರು? ಏನು ನಮ್ಮ ಮನೆಗೇನು ಹಾಕ್ಕೊಂಡಾಗಲ್ಲ, ನಮ್ಮ ರೈತ ಸಂಘದ ಕಾರ್ಯಕರ್ತರ ಮನೆಗೇನು ಹಾಕ್ಕೊಂಡಾಗಲ್ಲ. ನಾವು ಕೇಳ್ತಾ ಇರೋದು ಕೆರೆ ಉಳಿದ್ರೆ ಕೃಷಿ ಉಳಿತದೆ, ಗೋಮಾಳ ಉಳಿದ್ರೆ ಜಾನುವಾರುಗಳು ಉಳಿತವೆ. ಇವೆರಡೂ ಉಳಿಲ್ಲ ಅಂತೇಳಿ ಮುಂದಿನ ದಿನಗಳೆಲ್ಲ ನಾವು ಭಿಕ್ಷೆ ಬೇಡಬೇಕಾಗ್ತದೆ. ಏನು ಅಂದರೆ, ಅಯ್ಯೋ ಸ್ವಾಮಿ ನಾವು ಜಾನುವಾರುಗಳು ಮೇಯಿಸ್ತಾ ಇದ್ದೇವೆ, ನಮ್ಮ ಜಮೀನು ಕೊಡಿ, ಇಲ್ಲಾಂದ್ರೆ ಯಾವ್ದನ್ನ ಕೃಷಿ ಜಮೀನು ಹಾಕೋದ್ರೆ ಅಲ್ಲಿ ಗಲಾಟೆಗಳಾಗಿ ಅದನ್ನು ಮ ದೊಡ್ಡ ಮಟ್ಟಕ್ಕೆ ಹೋಗ್ತದೆ. ಈ ಕೂಡಲೇ ಮೊನ್ನೆ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಮಾಡಿದ್ದೀವಿ. ಒತ್ತುವರಿ ಆಗಿರುವ ಕೆರೆ ರಾಜಕಾಲುವೆ ಮತ್ತು ಗೋಮಾಳ ಗುಂಡು ತೋಪು ತೆರವುಗಳು ವಿಶೇಷವಾದ ತಂಡ ರಚನೆ ಮಾಡಿ ಭೂಗಳರ ಜೊತೆ ಕೈ ಜೋಡಿಸಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತು ದಾಖಲೆಗಳ ಸಮೇತ ಸರ್ವೆ ಮಾಡಲು ಹೋಗುವಂಥ ಸರ್ವೆ ಅಧಿಕಾರಿಗಳಿಗೆ ಸ್ಪಂದಿಸದ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತೇಳಿ ಅದಕ್ಕೆ ಸ್ಪಂದಿಸದಂತಹ ಮಾನ್ಯ ತಹಸೀಲ್ದಾರ್ ಗೀತಾ ಮೇಡಮ್ ಅವರು ಈ ಆ ಕೂಡಲೇ ಸಂಬಂಧಪಟ್ಟ ಆರ್ ಐ ಮತ್ತು ವಿ ಎಗಳಿಗೆ ಫೋನ್ ಕರೆ ಮಾಡಿ ಮತ್ತು ಕರೆಸಿಕೊಂಡು ಈ ಕೂಡಲೇ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡುವವರೆಗೂ ಯಾವುದೇ ಕಾರಣಕ್ಕೂ ಆ ಕಾಮಗಾರಿಗಳು ಮಾಡದಂತೆ ನಮಗೆ ಅವರಿಗೆ ಆದೇಶವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಧನ್ಯವಾದ ಹೇಳೋದ್ರಿಂದ ಸರ್ಕಾರಿ ಆಸ್ತಿಗಳು ಉಳಿಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಈ ಭೂಮಿಗಾಗಿ ರೈತ ಕ್ರಾಂತಿ ಆಗೋದು ಕಾಲ ದೂರವಿಲ್ಲ ಅಂತೇಳಿ ಕಂದಾಯ ಮತ್ತು ಸರ್ವೆ ಅಧಿಕಾರಿಗೆ ಎಚ್ಚರಿಕೆ ನೀಡ್ತಾರೆ.
ಅದನ್ನು ಮಿಸ್ ಮಾಡಬೇಡಿ. ನೀವು ಕೋಆರ್ಡಿನೇಟ್ ಮಾಡಿಕೊಂಡು ಮುಗಿಸೋ ಜವಾಬ್ದಾರಿ ನಿಮ್ಮದು. ನೆಕ್ಸ್ಟ್ ವೀಕಲ್ಲಿ ಅದನ್ನು ಸರ್ವೆ ಮಾಡಿ. ಇಲ್ಲ ಅದೇನಾಗುತ್ತೆ ನನ್ನ ಗಮನಕ್ಕೆ ತಗೊಂಡ್ಬರ್ಬೇಕು. ಹಾಂ, ಆಯ್ತು, ಮಾಡ್ತಾರೆ ಬಿಡಿ. ಅಶ್ವಥ್ ಅವರೇ, ನಮ್ಮ ಆರ್ ಐಗೆ ಹೇಳಿದ್ದೀನಿ, ಉಮೇಶ್ಗೆ, ಮುಂದಿನ ವಾರದಲ್ಲಿ ನೀವು ಮತ್ತು ವಿ ಎ ಇಟ್ಕೊಂಡು ಆರ್ I ಹಿಡ್ಕೊಂಡು ಫಸ್ಟ್ ಅದು ಸರ್ವೆ ಮಾಡ್ಕೊಬನ್ನಿ. ನನ್ನ ಗಮನಕ್ಕೆ ಯಾಕೆ ತಂದಿಲ್ಲ? ನೆಕ್ಸ್ಟ್ ವೀಕ್ ಮುಗಿಸ್ಕೊಂಡು ಬನ್ನಿ ಅದನ್ನು.
ನೀವು ಎ ಸಿ ಅವ್ರ ಕಂಪ್ಲೇಂಟ್ ಮಾಡಿ ಅವ್ರು ನಮ್ಗೆ ಹೇಳಿ ನಾವು ಮಾಡಿಸುವಂಥದ್ದಲ್ಲ.
ಅಲ್ಲ, ನಮಗೇನಿಲ್ಲ, ನಾವು ನಿಮ್ಗೆ ಅದಕ್ಕೆ ನಾನು ಅವ್ರ ಹೆಸರು ಹೇಳಿಲ್ಲ, ಮೇಡಮ್ ಹತ್ರ ಮಾತಾಡ್ತೀನಿ.
ಆ ಥರ ಏನಾದರೂ ಇದ್ರೆ ಆ ಥರ ಏನಾದರೂ ಇದ್ರೆ ನನ್ನ ಗಮನಕ್ಕೆ ತಗೊಂಡು ಬನ್ನಿ. ಕಾನೂನು ವ್ಯಾಪ್ತಿಯಲ್ಲಿ ಏನೇ ಇದ್ರೂ ಕೂಡ ನಾನು ಮಾಡಿಸ್ಕೊಡ್ತೀನಿ.
ಅದೊಂದು. ಮತ್ತೆ ಇದು ಲ್ಯಾಂಕೋ ಪಕ್ಕದಲ್ಲಿ ಮತ್ತೆ ಅವರು ಕಾಂಪೌಂಡ್ ಕಟ್ತಾನೆ ಇದ್ದಾರೆ, ಅದು ಸ್ಟಾಪ್ ಮಾಡಿಲ್ಲ ಅವರು.
ಹ್ಞೂ ಹ್ಞೂ ಎಷ್ಟು ಎಷ್ಟು ಸರ್ವೆ ನಂಬರು?
ಸರ್ವೆ ಆದಮೇಲೆ ಅವ್ರು ಎಲ್ಲೆಲ್ಲ ಮಾಡ್ಕೊಳ್ಳಿ. ಅದು ಆರುನೂರ ಐವತ್ತ್ಮೂರು ಏನೋ ಬರ್ತದೆ ಅದು. ಕಮ್ಮದಟ್ಟಿ ಕಾಮನೂರು ಆವಣಿ ಹೋಬಳಿಗೆ ಬರೋದು.
ಹಾಂ ಹಾಂ
ಅಲ್ಲಿ ಬೆಂಗಳೂರು ಮೂಲದವರು ಕಿರಣ್ ಕುಮಾರ್ ರೆಡ್ಡಿ ಮತ್ತು ತಿಪ್ಪಾರೆಡ್ಡಿ ಮಕ್ಕಳು ಅಂತೇಳಿ ಅರವತ್ತೈದು ಎಕರೆ ಏನೋ ಅದು ಹತ್ತತ್ರ ಒಂದು ಮೂವತ್ತು ನಲವತ್ತೈದು ಐವತ್ತು ಎಕರೆ
ಓಕೆ. ಎಲ್ಲಿ ನಮ್ಮ ಎಲ್ಲಿ ಆವಣಿ ಆರ್ I ಕರೀರಿ ಅವ್ರಿಗೆ.
Subrahmanya ಅವರು.
ಅದೆಲ್ಲ ನೋಡಿದೆ ಇವ್ರು ಏನಂದ್ರೆ ಇಲ್ಲಿ.
ಅದೇನಂದ್ರೆ ಅದ್ರಲ್ಲಿ ಏನು ಡಾಕ್ಯುಮೆಂಟ್ ಇದೆಯಾ, ಡಾಕ್ಯುಮೆಂಟನ್ನು ವೆರಿಫಿಕೇಷನ್ ಮಾಡಿಕೊಂಡು ಸರ್ವೆ ಮಾಡಿ.
ಹಾಂ ಹ್ಞೂ
ಅದರಲ್ಲಿ ಪಿ ಟಿ ಎಸ್ ಎಲ್ಲೂ ಹಾಕ್ಕೊಂಡಿದ್ದಾರೆ ಕೆಲವರೆಲ್ಲ. ಮೊದಲು ಏನು ಮಾಡಿದ್ರೆ ಈ ಕಡೆ ಕಾಂಪೌಂಡ್ ಕೊಟ್ಬಿಟ್ಟು ಆಮೇಲೆ ಕಲ್ಲುಗಳು ಹೊಡೆಯೋದು.
ಹ್ಞೂ
ಗೌರ್ಮೆಂಟ್ ಜಮೀನು ಉಳಿಲ್ಲ ಅಂತೇಳಿ ನಮ್ಮ ಮಾತಾಡ್ತಿದ್ರೆ ಯಾಕೆ ನಿಮ್ಗಾದ್ರು ಕೊಡಲಿಲ್ಲ ಕುರಿಗಾಯಿಗೆ ಅಂತ.
ಅವ್ರು ಅದನ್ನು ಪರ್ಚೇಸ್ ಮಾಡಿದಾರಾ?
ಮೊದಲು ಪರ್ಚೇಸ್ ಮಾಡಿದ್ದಾರೆ, ಪರ್ಚೇಸ್ ಮಾಡಿದ್ರು ಅದು ಪಿ ಟಿ ಎಸ್ ಎಲ್ ಬರ್ತಾ ಇದೆ.
ಹಾಂ
ನಿಮ್ಮ ಗೌರ್ಮೆಂಟ್ ಲ್ಯಾಂಡ್ ಹದಿನೈದರಿಂದ ಇಪ್ಪತ್ತು ಎಕರೆ ಇದೆ, ಹತ್ತಕ್ಕೆ ಹತ್ತು ಎಕರೆ ಮೇಲೆ ಇದೆ. ಇವ್ರು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾರೆ, ಮಂಜೂರಾಗಿಲ್ಲ, ಅದು ಹಂಗೆ ಇದೆ.
ಓಕೆ, ಅದು ಮಂಜೂರಾಗಿಲ್ಲ.
ಕಲ್ಲು ಬಂಡೆ ಅಂಗಡಿ, ಕಲ್ಲು ಬಂಡೆ ಯಾರಿಗೂ ಮಂಜೂರಾಗಲ್ಲ. ಅದ್ರ ಪಕ್ಕದಲ್ಲಿ ಎರಡೂವರೆ ಎಕರೆ ಇದೆ.
ಹ್ಞೂ
ಎರಡೂವರೆ ಎಕರೆ ಬಂದು ಅದು ಲಲ್ಲಾತ್ ರೆಡ್ಡಿ ಅಂತೇಳಿ ಅವ್ರ ಅಮ್ಮನ ಹೆಸರಲ್ಲಿ ಹಾಕೊಂಡಿದ್ದಾರೆ,
ಹ್ಞೂ ಕರಿಯಪ್ಪ ಸುಬ್ರಹ್ಮಣ್ಯಗೆ ಆರ್ ಐ ಕರೀರಿ. ಹ್ಞೂ
ಅದು ಲೆಕ್ಕಾಚಾರ ಇದೆ. ಅದು ಎರಡೂವರೆ ಎಕರೆ ಹಂಗೆ ಉಳಿಸ್ಬೇಕಂತೇಳಿ ಸರ್ವೆ ಕೂಡ ಹಾಕಿ ಶಿವಕುಮಾರ್ ಸರ್ ಮಾಡಿದ್ದಾರೆ. ಅದು ಇದುವರೆಗೂ ಕಾಂಪೌಂಡ್ ಹಾಕಿಲ್ಲ, ಕಾಂಪೌಂಡನ್ನು ಇದು ಮಾಡಿಲ್ಲ ಇದು ಮಾಡಿಲ್ಲ. ಅವ್ರಿಗೆ ಯಾವುದೋ ಸಾವಿರದ ಒಂಬೈನೂರ ತೊಂಬತ್ತೋ ಎಂಬತ್ತೈದರಲ್ಲೋ ಮಂಜೂರು ಮಾಡಿದಾಗಟ್ಟ ಇದು ಮಾಡ್ತಾ ಇದ್ದಾರೆ, ಏನೋ ಸಾಗುವಳಿ ಮಾಡ್ತಾರೆ.
ಹ್ಞೂ
ಲೋಕಲ್ ಯಾರ್ಕನ ಕೊಡಲಿ, ಒಂದು ಎಕರೆ ಬಂದು ಒಂದು ಕಾಲು ಕೋಟಿ ತಗೊಳ್ಳಿ ಇವತ್ತು ಕಲ್ಲು ಬಂಡೆ ಅಂಗಡಿ ಇದೆ ಎಲ್ಲರೂ.
ಹ್ಞೂ
ಇವ್ರಿಗೆ ಅಂದರೆ ನಮ್ಮ ಮೇಲೆ ಹೇಳ್ತಾರೆ.
ಯಾರಿಗೆ?
ಅಲ್ಲಿ ಅವರು ಯಾರು ಮೂಲ ಇದಿದ್ದಾರೆ ಅಲ್ಲಿ ಜಮೀನು ಹಾಕೊಂಡಿದ್ದಾರೆ ಬೆಂಗಳೂರವರು, ಲೋಕಲ್ ಅಲ್ಲಿ ಹಾಕ್ತಾರದು ಕಾಂಪೌಂಡ್ ಒಪ್ಕೊಂಡಿರೋದು ಅವರೇ.
ಅವ್ರು ಯಾರೋ ಬೆಂಗಳೂರವರಲ್ಲ, ಅವ್ರ
ಉಳಿಸಿಲ್ಲ ಅಂತ ನಾವು ಹೇಳಿದ್ರೆ ನಮ್ಮ ಮೇಲೆ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ ಅವರು.
ಅಧಿಕಾರಿಗಳು ಅವ್ರ ಕರ್ತ ಅವ್ರ ಕೆಲಸ ಅವ್ರು ಮಾಡಬೇಕು, ಯಾರ ಬಗ್ಗೆ ಯಾರು ಹೇಳೋದಲ್ಲ.
ಮೊನ್ನೆ ನೀವು ಬಂದವಾಗ ಎರಡು ಸರಿನೂ ಕೊಟ್ಟಿಲ್ಲ.
ನಾನು ಆ ಕಡೆ ಒಂದು ಹಾಕ್ತಾ ಇದ್ರು, ಅಲ್ಲೋಗಿ P T C L land ಅಂತೆ, ಅದನ್ನ ನಾನು ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಬಂದೆ.
ನಾವು ಹೇಳೋದೇನು ಗೊತ್ತಾ,
ಅವ್ರಿಗೆ ಎಷ್ಟು ಆಗಿತ್ತೋ ಅಷ್ಟಕ್ಕೆ ಮಾತ್ರ ಹಾಕೊಳ್ತಾ ಇದ್ರು.
ಅವ್ರು ಎಷ್ಟನ್ನ ಪರ್ಚೇಸಿಂಗ್ ಮಾಡ್ಕೊಳ್ಳಿ,
ಆಮೇಲೆ ಅಲ್ಲಿ ಜನನೂ ಬಂದಿದ್ರು. ನಾನು ಹೇಳಿದೆ, ನಿಮ್ಗೆ ಏನಾದರೂ ತೊಂದರೆ ಆದರೆ ಇಮಿಡಿಯೇಟ್ ನಿಮ್ಮ ಜಮೀನ್ಗೆ ಹಾಕಕ್ಕೆ ಬಂದರೆ ಕಾಂಪೌಂಡ್ ನನ್ಗೆ ಹೇಳಿ ಅಂತ ಹೇಳ್ಬಿಟ್ಟು ಬಂದೆ.
ಅವ್ರು ಪರ್ಚೇಸಿಂಗ್ ಎಲ್ಲಾನ ಮಾಡಲಿ, ಸರ್ವೆಗೆ ಹಾಕ್ಬಿಟ್ರೆ ಅದು ಒಂದ್ಸರಿ ಶಿವಕುಮಾರ್ಗೆ ಆಗಿದ್ದು, ಅದು ಪ್ರವೀಣ್ ಅವ್ರ ಕಾಲದಿಂದ ಬರ್ತಾನೇ ಇದೆ, ಹಗ್ಗ ಜಗ್ಗಾಟ ಹಾಕೊಂಡು ಬರ್ತಾನೆ ಇದೆ. ಕಾಂಪೌಂಡ್ ಹಾಕಕ್ಕೆ ಹೋಗೋದು ಅದು ನಿಲ್ಲಿಸೋದು, ಕಾಂಪೌಂಡ್ ಹಾಕಕ್ಕೆ ಹೋಗೋದು ನಿಲ್ಲಿಸೋದು. ಮತ್ತೆ
ಎಲ್ಲೋದ್ರಪ್ಪ ಇವರು ಸುಬ್ರಹ್ಮಣಿ? ಇಲ್ವಾ ಆಫೀಸಲ್ಲಿ? ಹೋಗಿ ಇವ್ರು ಏನು ಹೇಳ್ತಾ ಇದ್ದಾರೆ ಕಂಪ್ಲೇಂಟ್ ಅದನ್ನು ಪರಿಶೀಲನೆ ಮಾಡಿ ನೋಡಿ ಬನ್ನಿ ನೀವು. ಅದಕ್ಕೆ ನಾನು ಹೇಳೋದು, ಅರ್ಧ ದಿನ ಅವನಿ ಹೋಬ್ಳಿಗೆ ಹೋಗಿ ನೀವು ಮಧ್ಯಾಹ್ನ ಆಫೀಸ್ಗೆ ಬನ್ನಿ.
ಅದೇ ಅವರು ಇವ್ರು ಹಾಕ್ತಾ ಇದಾರಲ್ಲ, ಕಾಂಪೌಂಡ್ ಹಾಕ್ತಾ ಇದಾರಲ್ಲ, ಸರ್ವೆ ಮಾಡ್ಸೋಂತ ಸ್ಟಾಪ್ ಮಾಡಿ. ಆ ತಿಪ್ಪಾರೆಡ್ಡಿದು ಸರ್ವೆ ಆಗೋ ಗಂಟ ಸ್ಟಾಪ್ ಮಾಡಿ. ಸರ್ವೆ ಆಗಲ್ಲ, ಐದು ಎಕರೆ ಬಂದು ಅದು ಅಲ್ಲಿಗೂ ಬಂದವರು ಎಲ್ಲ ಆಗ್ತಾ ಇದ್ದಾನೆ, ಕಾಂಪೌಂಡ್ ಕಟ್ತಾನೆ ಇದ್ದಾನೆ.
ನೀವು ಹೋಗಿ ಬನ್ನಿ, ಹೇಳ್ತೀನಿ. ನೀವು ಹೋಬಳಿ ಕಡೆ ಅರ್ಧ ದಿನ ಹೊರಟೋಗಿ, ಬೆಳಿಗ್ಗೆ ಹೋಬಳಿ ಕಡೆ ಹೋಗಿ.
ಆ ತಮ್ಮೇಗೌಡ ಕೆರೆನ ಹಂಗೆ ಬಿಟ್ಬಿಟ್ರಿ.
ನನ್ಗೆ ಇವರೆಲ್ಲ ನೋಡಿ ಯಾರೂ ಬರಬಾರ್ದು. ನೀವು ಆರ್ ಐಗಳು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಬನ್ನಿ ಹೋಗಿ.
ಎಲ್ಲಿದೆ ತಮ್ಮೇಗೌಡ ಕೆರೆ? ಹಂಗೆ ಇದೆ, ಒತ್ತುವರಿ ತೆರವುಗೊಳಿಸಲೇ ಇಲ್ಲ. ಆ ಮುಸ್ಲಿಂ ಆ ಗೇಟ್ ಅಲ್ಲಣ್ಣ, ನೀವು ಶೋಭಿತಾ ಮೇಡಮ್ ಇದ್ದಾಗ ಅಲ್ಲ ಶೋಭಿತಾ ಮೇಡಮ್ ಇದ್ದಾಗ ಗೇಟ್ ಕಿತ್ತಾಕಿದ್ರಿ.
ಎಲ್ಲ ಹೊಡೆದಿದ್ದೀವಿ. ನಿಮ್ಗೆ ತೋರಿಸ್ತೀನಿ ಬನ್ನಿ ನಾನೇ.
ಮತ್ತೆ ಅವನ ಕೆರೆಗೆಲ್ಲ ಸುಮಾರು ಮೂರು ಎಕರೆ ಹೊಡೆದಿದ್ದಾನೆ ಮೇಡಮ್ ಮಣ್ಣು, ಕಲ್ಲು ಮಣ್ಣು. ಅದರಲ್ಲಿ ಕೆರೆ ಕುಂಟೆ ಇದೆ, ಅದನ್ನು ಕಟ್ಟೆ ಕೂಡ ಹೊಡೆದಾಕಿದ್ದಾನೆ. ಆರು ಎಕರೆ ಅವನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಹಾಕಿದ್ದಾನೆ. ಅದು ಅಶ್ವಥ್ ಅವರೇ ಸರ್ವೆ ಮಾಡಿರೋದು.
ನೋಡಿ, ಅದೇನೋ ಒಂದು ನೋಟಿಸ್ ಇಶ್ಯೂ ಮಾಡಿ ಅವ್ರಿಗೆ, ಯಾರ ಹತ್ರ ಇಲ್ಲಿಗಲ್ ಆಗೆಲ್ಲ ಮಾಡ್ತಾ ಇದ್ದಾರೆ. ಇವ್ರು ಕೊಟ್ಟಿರೋ ಮನವಿ ಮೇಲೇನೆ ನೋಟಿಸ್ ಹಾಕಿ ಅವ್ರಿಗೆ.
ಅಲ್ಲ, ಇದು ಇದು ಬಿಟ್ಟು ಮೊದಲು ಕೊಟ್ಟಿದ್ದೀನಿ ಮೇಡಮ್ ಬೇರೆ.
ನೋಟಿಸ್ ಬೇರೆ ಕೊಟ್ಟಿದ್ದೀರಾ?
ಹಾಂ, ಅದು ನಾನು ಸುಬ್ರಹ್ಮಣ್ಯ.
ನೀವು ಬಂದಾಗ ಕೊಟ್ಟಿದ್ದೀವಿ.
ಎಲ್ಲ ನನ್ನ ಫೈಲಲ್ಲಿದೆ, ಅದು ಕೊಡ್ತೀನಿ. ಎಲ್ಲರಿಗೂ ಒಂದೊಂದು ನೋಟಿಸ್ ಕೊಟ್ಟು ವಾರ್ನಿಂಗ್ ಕೊಟ್ಟು ಬನ್ನಿ. ಅದೆಲ್ಲ ಮಾಡಬಾರ್ದು, ನಿಲ್ಲಿಸ್ಬೇಕು. ಹೋಗ್ತಾರೆ ಬಿಡಿ ಅವರು.
Thank you.